ದಾಂಡೇಲಿಯ ಪಾಟೀಲ್ ಆಸ್ಪತ್ರೆಯಲ್ಲಿ ಹದಿನಾಲ್ಕು ರೋಗಿಗಳಿಗೆ ಉಚಿತವಾಗಿ ಮತ್ತು ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಪಾಟೀಲ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮೋಹನ್ ಪಾಟೀಲ್ ಮಾಹಿತಿ. ಕರ್ನಾಟಕ ರಾಜ್ಯ ಭಾರತೀಯ ಶಸ್ತ್ರಚಿಕಿತ್ಸಕರ ಸಂಘ, Association of Surgeons of India ಹಾಗೂ ಕರ್ನಾಟಕ ಅಸೋಸಿಯೇಷನ್ ಆಫ್ ಸರ್ಜನ್ಸ್ ಮತ್ತು ದಾಂಡೇಲಿಯ ಪಾಟೀಲ್ ನರ್ಸಿಂಗ್ ಹೋಮ್ ಸಹಯೋಗದಲ್ಲಿ ದಾಂಡೇಲಿ, ಹಳಿಯಾಳ ಮತ್ತು ಜೋಯಿಡಾ ತಾಲೂಕಿನ ಬಡ ಹಾಗೂ ಅರ್ಹ ರೋಗಿಗಳಿಗೆ ಹಮ್ಮಿಕೊಂಡಿರುವ ಗ್ರಾಮೀಣ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರವು ಯಶಸ್ವಿಯಾಗಿ ಸಂಪನ್ನಗೊಂಡಿದ್ದು, ಈ ಶಿಬಿರದಲ್ಲಿ ಹದಿನಾಲ್ಕು ಅರ್ಹ ಬಡ ರೋಗಿಗಳಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗಿದೆ ಎಂದು ಶಿಬಿರದ ಸಂಘಟಕರು ಹಾಗೂ ದಾಂಡೇಲಿಯ ಪಾಟೀಲ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಅವರು ಇಂದು ಸೋಮವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಪಾಟೀಲ್ ಆಸ್ಪತ್ರೆಯಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ರಾಜ್ಯ, ರಾಷ್ಟ್ರಮಟ್ಟದ ಖ್ಯಾತಿಯ ಒಟ್ಟು ಮೂವತ್ತೆರಡು ವೈದ್ಯರು ಈ ಶಿಬಿರದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಈ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರದಲ್ಲಿ ಭಾಗವಹಿಸಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡ ರೋಗಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡು, ಶಿಬಿರವನ್ನು ಸಂಘಟಿಸಿ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಟ್ಟ ಡಾಕ್ಟರ್ ಮೋಹನ್ ಪಾಟೀಲ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಶಿಬಿರ ಬಡವರ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ಅತ್ಯಂತ ಫಲಪ್ರದಾಯಕವಾಗಿ ನಡೆಯುವ ಮೂಲಕ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆಯ ಶ್ಲಾಘನೆಗೆ ಪಾತ್ರವಾಗಿದೆ.
ದಾಂಡೇಲಿ, ಹಳಿಯಾಳ ಮತ್ತು ಜೋಯಿಡಾ ತಾಲೂಕಿನ ಅರ್ಹ ಬಡ ರೋಗಿಗಳಿಗೆ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಈ ಬಾರಿ ಮೂರನೇ ಶಿಬಿರವನ್ನ ಅತ್ಯಂತ ಯಶಸ್ವಿಯಾಗಿ ಆ, ನೆರವೇರಿಸಿಕೊಟ್ಟಿದ್ದೀರಿ. ತಮ್ಮ ನೇತೃತ್ವದಲ್ಲಿ ಇಡೀ ರಾಜ್ಯ, ರಾಷ್ಟ್ರ ಮಟ್ಟದ ಖ್ಯಾತ ವೈದ್ಯರ ತಂಡ, ಸರಿ ಸುಮಾರು ಮೂವತ್ತೇಳು ವೈದ್ಯರ ತಂಡ ಈ
ಮೂವತ್ತೆರಡು, ಮೂವತ್ತೆರಡು.
ಮೂವತ್ತೆರಡು ವೈದ್ಯರ ತಂಡ ಈ ಶಿಬಿರದಲ್ಲಿ ಭಾಗವಹಿಸಿದೆ. ವಿಶೇಷವಾಗಿ ಉಚಿತವಾದಂತಹ ಶಸ್ತ್ರಚಿಕಿತ್ಸೆ, ಅದರಲ್ಲಿಯೂ ಮುಖ್ಯವಾಗಿ ಹದಿನಾಲ್ಕು ಜನರಿಗೆ ಉಚಿತ ಶಸ್ತ್ರಚಿಕಿತ್ಸೆ ಆಪರೇಷನ್ ಅನ್ನ ಈ ಹಾಸ್ಪಿಟಲ್ನಲ್ಲಿ ಮಾಡಲಾಗಿದೆ. ವಿಶೇಷವಾಗಿ ಅವರನ್ನ ಆಪರೇಷನ್ ಜೊತೆಗೆ ಮುಂದೆ ಅವರನ್ನ ಫಾಲೋಅಪ್ ಮಾಡುವ ಕೆಲಸವನ್ನು ಕೂಡ ತಾವು ಮಾಡ್ತಾ ಇದ್ದೀರಿ.
ಎಸ್.
ಸರ್, ಏನ್ ಹೇಳ್ತಿದ್ರಿ ಸರ್ ಈ ಕ್ಯಾಂಪ್ ಬಗ್ಗೆ? ನಮಗೆ ನಿಜವಾಗಿಯೂ ಹೆಲ್ತ್ ಕ್ಯಾಂಪ್ಗಳು ಬಹಳಷ್ಟು ಆಗ್ತದೆ. ಬಟ್ ಈ ಕ್ಯಾಂಪ್ ನಿಜವಾಗಿ ಬಡವರ ಆ ಮನೆಯ ಬಡವರ ಮನೆಯ ಕಣ್ಣೀರನ್ನ ಮತ್ತೆ ನೋವನ್ನ ಒರೆಸುವಂತಹ ಮಹೋನ್ನತ ಜೀವ ಉಳಿಸುವ ಕಾರ್ಯ ಅಂತ ನಾವು ಭಾವಿಸ್ತೀವಿ. ಆ ಕಾರಣಕ್ಕಾಗಿ ನಿಮ್ಮ ಈ ಕಾರ್ಯಕ್ಕೆ ನಾವು ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
Thank U, S.
Sir, ಏನ್ ಹೇಳ್ತೀರಿ ಸರ್ ಈ ಕ್ಯಾಂಪ್?
ಅಂದ್ರೆ ಈಗ ನಾವು ಬಹಳಷ್ಟು ಸರಿ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡುತ್ತೇವೆ. ಅದರಲ್ಲಿ ನಾವು ಪೇಷಂಟ್, ರೋಗಿಗಳಿಗೆ ಚೆಕಪ್ ಮಾಡಿ ಅವ್ರಿಗೆ ಕಾಯಿಲೆ ಏನು ಮತ್ತು ಅವ್ರಿಗೆ ಉಪದೇಶ ಕೊಡುತ್ತೇವೆ. ಈ ಕ್ಯಾಂಪ್ ಅಂದ್ರೆ ಎಂಡ್ ಟ್ರೀಟ್ಮೆಂಟ್, ಅಂದ್ರೆ ಅವ್ರಿಗೆ ಚೆಕಪ್ ಮಾಡಿ, ಡಯಾಗ್ನೋಸಿಸ್ ಮಾಡಿ, ಅವ್ರ ಕಾಯಿಲೆ ಒಂದು ಕ್ಯೂರ್ ಮಾಡುತ್ತೇವೆ. ಈ ಆಪರೇಷನ್ನಲ್ಲಿ ಅವ್ರಿಗೆ ಎಂಡ್ ಟ್ರೀಟ್ಮೆಂಟ್ ಅಂತೇವೆ ಅದು. ಇದರದ ಲಾಭ ಬಹಳ ಆಗುತ್ತೆ. ಸೊ ಈ ಕ್ಯಾಂಪ್ನಲ್ಲಿ ಐದು ಪೇಷಂಟ್ ಗಾಲ್ ಸ್ಟೋನ್ಸ್, ಅಂದ್ರೆ ಪಿತ್ತ ಚೀಲಿನಲ್ಲಿ ಹಳ್ಳಿದ್ದಿದ್ದ ಆಪರೇಟ್ ಮಾಡಿದ್ದಾರೆ. ಅದು ಲ್ಯಾಪ್ರೋಸ್ಕೋಪಿ. ಲ್ಯಾಪ್ರೋಸ್ಕೋಪಿ ಅಂದ್ರೆ ಅಡ್ವಾನ್ಸ್ ಟೆಕ್ನಿಕ್. ನಮ್ಮ ದಾಂಡೇಲಿಯಲ್ಲಿ ನಾವು ಮಾಡೋದಿಲ್ಲ. ಅವ್ರಿಗೆ ಕೆಎಲ್ಇ ಅವ್ರ ಹುಬ್ಳಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಮಾಡ್ಕೊಳ್ಳೋದು ಬೇಕಾಗ್ತದೆ. ಬಟ್ ಇವೆಲ್ಲ ನಾವು ಇಲ್ಲೇ ಫ್ರೀಯಾಗಿ ಮಾಡಿಕೊಟ್ಟಿದ್ದೇವೆ. ಹಾಗೆ ಒಂದು ಎರಡು ಸಣ್ಣ ಮಕ್ಕಳಲ್ಲಿ ಹರ್ನಿಯ, ದೊಡ್ಡವ್ರನಲ್ಲಿ ಎರಡು ಹರ್ನಿಯ, ಹಾಗೆ ಪೈಲ್ಸ್, ಫಿಸ್ಚುಲಾ, ಫಿಶರ್, ಹಾಗೆ ಒಟ್ಟು ಹದಿನಾಲ್ಕು ಪೇಷಂಟ್ಗೆ ಅವ್ರ ಕಾಯಿಲೆ ಒಂದು ಕ್ಯೂರ್ ಮಾಡಲಾಗಿದೆ ಈ ಕ್ಯಾಂಪ್ನಲ್ಲಿ.
ಸರ್, ಸುಮಾರು ನಮ್ಗೆ ಗೊತ್ತಿಲ್ಲ, ಇದು ಎಷ್ಟು ಮಟ್ಟಿಗೆ ನಾವು ಹೇಳ್ಬೋದಾ ಇಲ್ವೋ ಗೊತ್ತಿಲ್ಲ. ಆ, ಸರಿ ಸುಮಾರು ಹದಿನಾಲ್ಕು ಪೇಷಂಟ್ಗೆ ಅವ್ರು ಒಂದ್ ವೇಳೆ ಬೇರೆ ಹೊರಗಡೆ ಹೋಗಿ ಮಾಡೋದೇ ಆಗಿದ್ದಿದ್ರೆ ಒಂದು ಸಾಧಾರಣ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ.
ಒಂದು ಹದಿನೈದು ಲಕ್ಷ ಮಟ್ಟ, ಹನ್ನೆರಡರಿಂದ ಹದಿನೈದು ಲಕ್ಷ ಮಟ್ಟ ಅವ್ರಿಗೆ ಟೋಟಲ್ ಖರ್ಚು ಆಗ್ಬೋದಾಗಿತ್ತು.
ಮೂರು ದಿನಗಳ ಕ್ಯಾಂಪ್ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ.
Yes,
ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ, ನಿಮ್ಮ ಮೂವತ್ತೆರಡು ಜನರ ವೈದ್ಯರ ತಂಡಕ್ಕೆ, ವಿಶೇಷವಾಗಿ ತಮ್ಮ ಪಾಟೀಲ್ ಆಸ್ಪತ್ರೆಯ ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಅನಂತ ಅನಂತ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ ಸರ್.
thank you.
ಹೆಸರು?
Stephen Lucas.
ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರದಲ್ಲಿ ಭಾಗಿಯಾಗಿದ್ರಿ, ಉಚಿತವಾಗಿ ಟ್ರೀಟ್ಮೆಂಟ್ ಆಗಿದೆ.
ಹೌದು ಸರ್. ಹೌದು ಸರ್.
ಹೊರಗಡೆ ಹೋಗುದಿದ್ರೆ ಬಹಳಷ್ಟು ಖರ್ಚಾಗ್ತಿತ್ತು.
ಹೌದು ಸರ್, ಹೌದು ಸರ್.
ಡಾಕ್ಟರ್ ಮೋಹನ್ ಪಾಟೀಲ್ ಅವರು ದೇವರ ರೂಪದಲ್ಲಿ ಇಲ್ಲಿ ಹದಿನಾಲ್ಕು ಜನರ ಬದುಕನ್ನ ಅರಳಿಸಿದ್ದಾರೆ, ನೆಮ್ಮದಿಯನ್ನ ಕೊಟ್ಟಿದ್ದಾರೆ.
ಹೌದು ಸರ್, ಹೌದು ಸರ್. ಹೌದು ಸರ್. ಹೌದು ಸರ್, ಹೌದು ಸರ್. ಹೌದು.
ಒಂದು ಮನೆಯಲ್ಲಿ ಒಬ್ಬರಿಗೆ ಆರಾಮಿಲ್ಲದಿದ್ರೆ ಇಡೀ ಮನೆ ನೋವಲ್ಲಿ ಕಣ್ಣೀರಿನಲ್ಲಿ ಇರ್ತದೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ಅಂಥದ್ರಲ್ಲಿ ನಿಮ್ಮ ಮನೆ ಇಡೀ ನೆಮ್ಮದಿಯ ಸಂತೃಪ್ತಿಯ ಜೀವನವನ್ನು ನಡೆಸಬೇಕೆನ್ನುವ ದಿಶೆಯಡಿ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಇಂತಹ ಮಹೋನ್ನತ ಕಾರ್ಯ ಮಾಡಿದ್ದಾರೆ.
ಸರ್, ಹೌದು ಸರ್. ಹೌದು ಸರ್.
ಏನ್ ಹೇಳ್ತೀರಿ ಸರ್?
ಸರ್, ನನಗೆ ಸಾರ್ ಭಾಳ ಒಳ್ಳೆ ಇದ್ದಾರೆ. ಅದು ನಮ್ದು ಭಾಳ ತ್ರಾಸ ಆಗ್ತಾ ಇತ್ತು, ಆದರೆ ಎಷ್ಟೋ ಖರ್ಚಾಗ್ತಾ ಇತ್ತು. ಆದರೆ ಸಾಹೇಬರು ನಮಗೂ ಆದರಿಸಿ ಎಲ್ಲ ಉಚಿತ ಚಿಕಿತ್ಸೆ ಅಲ್ಲಿ ಆಪರೇಷನ್ ಮಾಡಿಸ್ತೀವಿ ಅಂತ ಮಾಡಿದ್ದಾರೆ ಸರ್. ಇಂಥ ಡಾಕ್ಟ್ರು ದಾಂಡೇಲಿಗೆ ಇರೋದು ಭಾಳ ಒಳ್ಳೆಯದು. ದಾಂಡೇಲಿನಲ್ಲಿ ಫೇಮಸ್ ಆಗಿ ಡಾಕ್ಟರ್, ಇಂಥ ಒಂದು ಜೀವ ಕೊಡುವ ಡಾಕ್ಟರು. ಇಂಥ ಡಾಕ್ಟರ್ ನಮಗೂ ಅದು ಪರಿಚಯ ಆಗಿದ್ದು ಮಾಡಿಸಿದ್ದು ಅದು ದೇವ್ರ ಸಹಾಯ. ಅವ್ರಿಗೆ ಚಲೋ ಆಯುಷ್ ಕೊಡಲಿ, ಅವರು ಹಾಸ್ಪಿಟಲ್ನಲ್ಲಿ ಇನ್ನೂ ಹೆಚ್ಚಾಗಿ ಇಂಥ ಸೇವೆ ಮಾಡಲಿ, ಅವ್ರಿಗೆ ದೇವರು ಕಾಪಾಡಲಿ, ಮಂಚ ಆರೋಗ್ಯ ಚಲೋ ಚಲೋ ಆಯು ಆರೋಗ್ಯ ಕೊಡಲಿ. ಅವರು ಅವರು ನಮ್ಮ ನಮ್ಮ ಪ್ರಕಾರ ನಮ್ಗೆ ಜೀವ ಕೊಟ್ಟಿದ್ರು ಅವರು.
ನಿಮ್ಮ ಹೆಸರು?
ನಮ್ಮ ಸ್ಟೀಫನ್.
ಆ, ಎಲ್ಲಿ ಮನೆ?
ಓಲ್ಡ್ ದಾಂಡೇಲಿ.
ಆ, ನಿಮ್ಗೆ ಏನಾಗಿತ್ತು?
ಸರ್, ಪಿತ್ತಕೋಶನಲ್ಲಿ ನಾನು ಡಾಕ್ಟರ್ಗೆ ಚೆಕ್ ಸಲುವಾಗಿ ಬಂದಿದ್ದೆ. ಪಿತ್ತಕೋಶನಲ್ಲಿ ಕಲ್ಲಿತ್ತು. ಆ ಕಲ್ಲು ಸಾಹೇಬ್ರು ಹೇಳಿದರು, ನೀವು ತೆಗಿಯಪ್ಪ ಅಂತಿದ್ರು. ಆದರೆ ನನಗೆ ಗೊತ್ತಿಲ್ಲ ಹಾಗೆ ಈ ಪ್ರೀ ಕ್ಯಾಂಪ್ನಲ್ಲಿ ನಮಗೂ ಕರೆದು ಈ ಚಲೋ ಕೆಲಸ ಮಾಡಿ ನಮಗೂ ಜೀವ ಕೊಟ್ಟಿದ್ದಾಗ ಡಾಕ್ಟರ್ ಆಗಿದ್ದಾರೆ ಈಗ ನಮಗೆ.
ಧನ್ಯವಾದಗಳು, ಒಳ್ಳೇದಾಗ್ಲಿ, ಆದಷ್ಟು ಬೇಗ ಗುಣಮುಖರಾಗಿ.
Thanks sir. Thanks. ಆಯ್ತು ಸರ್, thank you sir.
ಏನಾಗ್ಬೇಕು ಇವರು?
ನಮ್ಮ ತಾಯಿಯವ್ರ ಹತ್ರ ರೀ.
ಏನ್ ಹೆಸರು ಅವ್ರದ್ದು?
ಲಕ್ಷ್ಮೀ ಮಾರುತಿ ಗರಡಿಮನಿ, ತೇರ್ಗಾಂವ್ ರೀ.
ಎಲ್ಲಿ ಮನೆ? ತೆರಗಾವ್.
ಹಾ,
ಏನ್ ಪ್ರಾಬ್ಲಮ್ ಆಗಿತ್ತು ಅವರಿಗೆ?
ಪಿತ್ಕೋಶ ಒಳಗೆ ಹಳ್ಳಾಗಿದ್ದು ರೀ.
ಹಾ ಹಾ ಈಗ ಇಲ್ಲಿ ಬಂದು ಫ್ರೀ ಕ್ಯಾಂಪಲ್ಲಿ ಭಾಗವಹಿಸಿದ್ರಿ, ನಿಮ್ಗೇನ್ ಗೊತ್ತಾಯ್ತು?
ಹಾ, ಫ್ರೀ ಕ್ಯಾಂಪ್ ಒಳಗೆ ಭಾಗವಹಿಸ್ರಿ. ನಮ್ಗೆ ಇಲ್ಲಿಯವರು ಒಬ್ರು ಹೇಳಿದ್ರು ರೀ, ಹಿಂಗ ಹಿಂಗ್ ಫ್ರೀ ಐತಿ ಬಂದ್ ಮಾಡಿಸ್ಕೋರಿ ಅಂತ ಹೇಳಿ. ಆಮೇಲೆ ಪಾಟೀಲ್ ಸರ್.
ಗೊತ್ತಾದ ತಕ್ಷಣ ನೀವು ಇಲ್ಲಿ ಬಂದ್ರಿ, ಒಮ್ಮೆ ಟೆಸ್ಟ್ ಮಾಡಿಸಿದ್ರಿ, ಡಾಕ್ಟರ್ ಸರ್ ಅಂದ್ರು.
ಹಾ ರೀ, ಟೆಸ್ಟ್, ಹಾ ಟೆಸ್ಟ್ ಮಾಡಿಸ್ಕೊಂಡ್ ಬಂದು ಗುರುವಾರ ಬಂದ್ ಅಡ್ಮಿಟ್ ಆಗ ಅಂತಂದಿದ್ರು ರೀ. ಬಂದ್ ಅಡ್ಮಿಟ್ ಆಗಿ
ಅಮ್ಮ ಏನ್ ಕೆಲಸ ಮಾಡ್ತಾರೆ?
ಹೊಲ ರೀ.
ಹೊಲ.
ಹಾ ಹಾ, ರೈತರು ರೀ ನಾವ್.
ನೀವು ರೈತರು.
ನಮ್ಮಂತ ಬಡವ್ರಿಗೆ ಸರ್ ಅವ್ರು ಭಾಳ ಹೆಲ್ಪ್ ಮಾಡಿದ್ರು ರೀ.
ಅದ್ರ ಮುಂಚೆ ಬೇರೆ ಎಲ್ಲಿ ಆದ್ರೂ ತೋರಿಸಿದ್ರ?
ಹಾ, ಸಾವಿರ ಭಾಳ ಸಲ ತೋರ್ಸಿದ್ದು ರೀ.
ಹ್ಮ್. ಈಗ ಟೋಟಲ್ ನಿಮ್ಮ ಇದು ಎಷ್ಟು ವರ್ಷದಿಂದ ಇವರಿಗೆ ಸಮಸ್ಯೆ ಆಗಿತ್ತು?
ಹತ್ತು ವರ್ಷದಿಂದ ಸಮಸ್ಯೆ ರೀ. ಹಾ
ಸಮಸ್ಯೆ ಹತ್ತು ವರ್ಷದ ಸಮಸ್ಯೆಯನ್ನು ಕೇವಲ ಮೂರು ದಿನದಲ್ಲಿ ಡಾಕ್ಟರ್ ಮೋಹನ್ ಪಾಟೀಲ್ ಅವರ ನೇತೃತ್ವದಲ್ಲಿ ಬಗೆಹರಿಸಿದ್ರು.
ಹಾ, ಹೌದ್ರಿ.
ಏನ್ ಹೇಳ್ತೀರಿ ಕ್ಯಾಂಪ್ ಬಗ್ಗೆ?
ಇದು ಬಡವ್ರಿಗೆ ಭಾಳ ಹೆಲ್ಪ್ ಆಗೈತ್ರಿ. ನಮ್ಮಂತವ್ರಿಗಂತೂ ಒಬ್ಬೊಬ್ರು ರೊಕ್ಕ ಇಲ್ಲ ಅಂತ ಆಪರೇಷನ್ ಮಾಡಿಸ್ಕೊಳಕ್ ಮುಂದ್ ಹೋಗಿರೋದಿಲ್ರಿ. ಅಂತವ್ರಿಗಂತೂ ಭಾಳ ಚಲೋ ರೀ ಇದು.
ಹೇಗಿದ್ದೀರಿ?
ಆರಾಮದೇ ನೋಡ್ರಿ.
ಆ ಖುಷಿ ಅನ್ನಿಸ್ತಲ್ಲ?
ಹಾ, ಖುಷಿ ಆತ್ರಿ ನಾವು.
ಬಹಳ ಹತ್ತು ವರ್ಷದಿಂದ ಸಂಕಟ ಪಡ್ತಿದ್ರಿ, ನೋವು ಪಡ್ತಿದ್ರಿ.
ಭಾಳ ತ್ರಾಸ ಹ್ಮ್ ಭಾಳ ತ್ರಾಸ ತಗೊಂಡಿವಿ.
ತ್ರಾಸ್ ಭಾಳ ತಿಂದಾರ್ರಿ.
ಏನ್ ಹೇಳ್ತೀರಿ ಈ ಕ್ಯಾಂಪ್ ಬಗ್ಗೆ?
ಚಲೋ ಮಾಡಿದ್ರು.
ಹೌದಲ್ಲ, ನಮ್ ಡಾಕ್ಟ್ರು.
ಹೌದು.
ನಿಮ್ಮ ಹೆಸರು?
ಲಕ್ಷ್ಮಿ ರೀ.
ನಿಮ್ಮ ಹೆಸರು ನಿಮ್ದು?
ಲಕ್ಷ್ಮಿ.
ಎಲ್ಲಿ ಮನೆ?
ದೇಶಪಾಂಡೆ ನಗರ್.
ಆ, ದಾಂಡೇಲಿ. ಏ ಯಲ್ಲಾಪುರ.
ಅಲ್ಲ, ಯಲ್ಲಾಪುರ.
ಯಲ್ಲಾಪುರದಿಂದ ಬಂದ್ರಿ.
ಹೌದು.
ಆ, ನಿಮ್ಮ ಏನಾಗಿತ್ತು ನಿಮ್ಗೆ?
ಹೊಟ್ಟೆಗೆ ನೋವಾಗೈತೆ ಎಲ್ಲ ಪಿತ್ತದ.
ಹಾ ಹಾ ಹ್ಮ್ ಈಗ ಆಪರೇಷನ್ ಎಲ್ಲ ಆಯ್ತು.
ಆಯ್ತು ಆಯ್ತು.
ಏನ್ ಹೇಳ್ತೀರಿ ಕ್ಯಾಂಪ್ ಬಗ್ಗೆ? ಮರಾಠಿಯಲ್ಲೇ ಹೇಳಿ.
ಕೆಂಪು ಕೆಂಪು.
ನಿಮ್ಗೆ ಹೆಲ್ಪ್ ಆಯ್ತಲ್ಲ?
ಹಾಂ, ಹೆಲ್ಪ್ ಮಾಡಿದ್ರು ಅವ್ರು, ಚಲೋ ಮಾಡಿದ್ರು, ಭಾಳ ಚಲೋ ಮಾಡಿದ್ರು.
ಬಹಳ ಹೆಲ್ಪ್ ಆಯ್ತು.
ಮರಾಠಿ एकच बस.
ಹೆಸರು?
ಸಂಗೀತ.
ಇವ್ರು ಏನಾಗ್ಬೇಕು ನಿಮ್ಗೆ?
ಒಂದು ಹಣ್ಣಿ ಆಗ್ತದೆ.
ಲಕ್ಷ್ಮಿ ಅಲ್ಲ ಇವ್ರದ್ದು?
ಲಕ್ಷ್ಮಿ, ಹೌದು.
ಹಾ, ಏನ್ ಹೇಳ್ತೀರಿ ಕ್ಯಾಂಪ್ ಬಗ್ಗೆ? ಫ್ರೀ ಆಯ್ತು.
ಫ್ರೀ ಆಯ್ತು, ಚಲೋ ಆಯ್ತು, ಚಲೋ ಆಯ್ತು.
ಹ್ಮ್ ಹ್ಮ್ ಬೇರೆ ಕಡೆ ಹೋದ್ರೆ ಬಹಳ ರೊಕ್ಕ ಆಗ್ತಿತ್ತು, ಹೌದಲ್ಲ?
ರೊಕ್ಕ ಆಗ್ತದೆ, ಹೌದು. ಭಾಳ.
ಹಣನೂ ಉಳಿಯಿತು, ಜೀವನೂ ಉಳಿಯಿತು, ನೆಮ್ಮದಿನೂ ಬಂತು.
ಹೌದು.
ಸಕೀನಾ.
ಹಾ ಹಾ ಎಲ್ಲಿ ಮನೆ?
ಸಕೀನಾ. ಓಲ್ಡ್ ದಾಂಡೇಲಿ.
ಹಾ, ಏನಾಗಿತ್ತು ನಿಮ್ಗೆ?
ಪಿತ್ತಕೋಶ ಕಂಕರ್ ಮೂರು ವರ್ಷ ಆಗಿತ್ತು.
ಎಷ್ಟು ವರ್ಷ ಆಯ್ತು ಆಗಿ? ಹ್ಮ್ ಕ್ಯಾಂಪ್ ಇದ್ದು ಗೊತ್ತಾಯ್ತು ಇಲ್ಲಿದೆ.
ಹ್ಞೂ.
ಈಗ ಎಲ್ಲ ಆಪರೇಷನ್ ಎಲ್ಲ ಆಯ್ತು.
ಆತು ಸರ್.
ಒಳ್ಳೊಳ್ಳೆ ನ್ಯಾಷನಲ್ ಲೆವೆಲ್, they ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಅಲ್ಲಿ ಹೆಸರನ್ನು ಗಳಿಸಿದಂತ ಡಾಕ್ಟರ್ಗಳು ಇಲ್ಲಿ ಬಂದ್ರು, ಹೌದಲ್ಲ?
ಹಾಂ ಸರ್. ಹಾಂ ಸರ್.
ನಾವು ಅವರನ್ನ ಭೇಟಿ ಆಗ್ಬೇಕು ಅಂತಿದ್ರೆ ಒಂದ್ ತಿಂಗಳು ಎರಡು ತಿಂಗಳು ಕಾಯುವಂತ ಪರಿಸ್ಥಿತಿ.
ಕಾಯ್ತು.
ಅಂಥದ್ರಲ್ಲಿ ಮನೆ ಬಾಗಿಲಿಗೆ ಬಂದು ಟ್ರೀಟ್ಮೆಂಟ್ ಮಾಡಿದ್ದಾರೆ.
ಟ್ರೀಟ್ಮೆಂಟ್ ಮಾಡಿದ್ವಿ ಸರ್.
ಅದು ಡಾಕ್ಟರ್ ಮೋಹನ್ ಪಾಟೀಲ್ ಸರ್ ಅವರ ನೇತೃತ್ವದಲ್ಲಿ. ಏನ್ ಹೇಳ್ತೀರಿ?
ಹೌದು ಸರ್, ಅವರು ಭಾಳ ಧನ್ಯವಾದ ಸರ್. ಅವ್ರು ಇದ್ರಂತ ಆ ಸರ್ ಇಲ್ಲಾಂದ್ರೆ ರೊಕ್ಕ ನಮ್ಮನ್ನ ಭಾಳ ಬಡವ್ರಿದ್ದೀವಿ ಸರ್. ಇಲ್ಲ ನಮ್ಮ ಆಗ್ತಿದ್ದಿಲ್ಲ ಸರ್. ಇಲ್ಲಾಂದ್ರೆ ಭಾಳ ಹೆಲ್ಪ್ ಮಾಡಿ ಸರ್ ಅವರು ನಮಗೆ. ಅವ್ರು ಇದ್ರ ಅಂತ ಆತು ಸರ್ ನಮ್ದು.
ಹೆಸರೇನಮ್ಮ?
ಸಬಿತಾ ಸರ್.
ಎಲ್ಲಿ ಮನೆ?
ಗೌಟನ್.
ಗೌಟನ್. ಏನಾಗಿತ್ತು ನಿಮ್ಗೆ?
ಪಿತ್ತಕೋಶ ಕಲ್ಲಾಗಿತ್ತು ಸರ್.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ತು?
ಒಂದು ವರ್ಷ ಆಯ್ತು ರೀ.
ಹಾ ಹಾ ಬಹಳ ನೋವು ತಡ್ಕೊಂಡ್ರಿ ಒಂದು ವರ್ಷದಿಂದ.
ಹೌದು ಸರ್, ಪೇನ್ ಭಾಳ ಆಗ್ತಿತ್ತು.
ಹೆಂಗ್ ಗೊತ್ತಾಯ್ತು ನಿಮ್ಗೆ ಇಲ್ಲಿ ಕ್ಯಾಂಪ್ ಇದೆ ಅಂತ?
ಇಲ್ಲಿ ಈಗ ಪಾಟೀಲ್ ಸರ್ ಕಡೆ ನಾವು ಚೆಕಪ್ಗೆ ಬಂದಿದ್ವಿ. ಅವರು ಸ್ಕ್ಯಾನಿಂಗ್ ಮಾಡಿ ಸ್ಟೋನ್ ಇದೆ ಅಂತ ಹೇಳಿದ್ರು ಮತ್ತು ಕ್ಯಾಂಪ್ ಬಗ್ಗೆ ಹೇಳಿದರು. ತುಂಬ ಧನ್ಯವಾದ.
ನೀವು ಕನಸ್ ಮನಸ್ಸಿನಲ್ಲಿ ಎನ್ಸಿಲ್ಲ ಪಾಟೀಲ್ ಹಾಸ್ಪಿಟ್ಲಿಗೆ ಹೋಗ್ತೀರಿ, ಇಲ್ಲಿ ಫ್ರೀ ಕ್ಯಾಂಪ್ ಅಲ್ಲಿ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ, ಫ್ರೀಯಾಗಿ ಒಂದ್ ರೂಪಾಯಿ ದುಡ್ಡು ಇಲ್ಲದೆ ಆಪರೇಷನ್ ಮಾಡ್ತಾರಂತೆ ಅನ್ಕೊಂಡಿದ್ದೀರಿ?
ಇಲ್ಲ ಸರ್, ಇಲ್ಲ. ಅನ್ಕೊಂಡಿಲ್ಲ ಸರ್. ಇಲ್ಲ ಅನ್ಕೊಂಡಿಲ್ಲ ಸರ್, ನಾವು ಅನ್ಕೊ
ಈಗ ಹೇಗೆ ಅನಿಸ್ತದೆ ಇಷ್ಟೆಲ್ಲ ಮಾಡಿದ್ರು ಇಲ್ಲಿ ಹಾಸ್ಪಿಟ್ಲ್ ಅಲ್ಲಿ?
ಅವ್ರು ಅವ್ರಿಗೆ ಭಾಳ ತುಂಬ ಧನ್ಯವಾದಗಳು ಸರ್. ಪಾಟೀಲ್ ಸರ್ಗೂ ಧನ್ಯವಾದ.